ಈ ಯಾರು ಐನೂರು ಜನಕ್ಕೆ ಅವ್ರಿಗೆ ಮಾಡಿಸಿರುವಂತಹ ಶುಭಾಶಯಗಳು ನನ್ ತುಂಬಾ ಖುಷಿ ಆಯ್ತು ಅವ್ರ ಬಗ್ಗೆ ಕೇಳಿ ಅಂಡ್ ಇನ್ನೊಂದ್ ಏನಪ್ಪಾ ಅಂತ ಹೇಳಿದ್ರೆ ನಾನು ಈ ಸಮಯದಲ್ಲಿ ಒಂದೇ ಒಂದ್ ಮಾತ್ ಕೇಳ್ಕೊಳ್ತೀನಿ ಎಲ್ಲರೂ ಪ್ರೀತಿಯಿಂದ ಹಾರೈಸಿ ಧನಂಜಯ ಅವ್ರಿಗೆ ಒಳ್ಳೆ ಆಲೋಚನೆಗಳಿದೆ ಒಳ್ಳೆ ಪರಿಕಲ್ಪನೆ ಇದೆ ನನ್ ಕಡೆಯಿಂದ ಅವ್ರಿಗೆ ಶುಭಾಶಯಗಳು ನೂರ್ ಕಾಲ ಚೆನ್ನಾಗಿರ್ಲಿ ಡಾಕ್ಟರ್ ಅವರು ಜ್ವರ ಬಂದಾಗ ನೆನ್ಸ್ಕತೀನಿ ಅಂತ ಯು ಅಣ್ಣ ಒಂದ್ ನಿಮಿಷ ಕೇಳಿಸ್ಕೋ ನನಗೆ ನೀನ್ ಬಾಸು ನೋಡು ಮುಖ ತೋರ್ಸಕ್ಕೆ ಅವನ್ ವ್ಯಕ್ತಿ ಇಲ್ಲ ಅವ ನನಗೆ ಅವನೇ ಬಾಸು ಅವ್ರ ಅಪ್ಪ ಅವನಿಗೆ ಬಾಸಬೇಕು ಯಾವನೋ ಪೆದ ಬಂದ್ಬಿಟ್ಟವ್ನಿ ಕುಡಿದ್ಬಿಟ್ಟವನಿಗೆ ಕ್ವಾರ್ಟರ್ ಹಾಕ್ಬಿಟ್ಟವ್ನಿ ಮರ್ತ್ ಬಿಡಿ ಕರ್ನಾಟಕದಲ್ಲಿ ಯಾವಾಗ್ಲೂ ಮಾಧ್ಯಮದವ್ರಿಗೆ ಒಂದೇ ಮಾತು ಹೇಳುದು ನೀವೆಲ್ರು ಕನ್ನಡಿಗರು ನನಗೆ ನೀವೆಲ್ರು ಬಾಸ್ ನೀನು ನನಗೆ ಕಣ ನೀನ್ ನೋಡಿದ್ರೆ ನನ್ನ ನಟ ನಿನಗೆ ನಿಮ್ಮ ಅಪ್ಪ ಅವಕು ಇಲ್ಲಿ ಯಾವ ಮಗನಿಗೆ ನಿಮ್ಮ ಅಪ್ಪ ಬಾಸಲ್ಲ ಬನ್ನಿ ಮುಂದೆ ನಿಮ್ಮ ಅಪ್ಪ ಅವ ನಿಮಗ್ ಬಾಸಲ್ಲ ಅನ್ನೋ ಮಗ ಮುಂದೆ ಬನ್ನಿ ಯಾರಿದ್ದೀರಾ ಎಲ್ಲಾರದು ಅದೇ ಪ್ರೀತಿ ಹಂಗೆ ಇರ್ಬೇಕು ಎಲ್ಲರಿಗೂ ಅಷ್ಟೇ ನಮಗೆ ನೀವ್ ಬಾಸ್ಕಂಡ್ರೆ ಕರ್ನಾಟಕದಲ್ಲಿ ಕನ್ನಡ ಬಾಸ್ ಕನ್ನಡಿಗರು ನಮಗ್ ಬಾಸ್ ನೀವೆಲ್ಲ ಕನ್ನಡಿಗರಾಗಿರ ನೀವೆಲ್ಲ ನನ್ ಬಾಸ್ ಇಲ್ಲಿ ಯಾರು ಕನ್ನಡಿಗರಲ್ಲ ಬೆರ್ಕೆಗಳಿದಾರೋ ಅವ್ರು ಯಾರು ನನಗ್ ಬಾಸ್ ಅಲ್ಲ ಯಾರಿದೀರ ಯಾರಿದ್ರೆ ಬರ್ಕೆಗಳು ಯಾರಿದೀರ ಇಲ್ಲಿ ಯಾರು ಇಲ್ಲ ತಾನೆ ನೀವೆಲ್ಲ ತಾನೆ ನೀವೆಲ್ಲರೂ ನನಗ್ ಬಾಸ್ ನಿಮ್ಮಿಂದ ನಿಮಗೆ ಮಾತ್ರ ನಿಮ್ಮ ಅಪ್ಪ ಅಮ್ಮ ಮಾತ್ರ ಬಾಸ್ ಆಗ್ಬೇಕು ಯಾರು ಅಂದಡಿ ಕಲಾವಿದ್ರು ಬಂದ್ರೆ ಒಂದ್ ನಿಮಿಷ ಕೇಳಿಸ್ಕೊಡಿ ನೂರಕ್ಕೆಲ್ಲ ಸಾವಿರಕ್ಕೊಂದು ಕೋಟಿಗೊಂದು ನಾ ಹೇಳೋದು ಕೇಳಿಸ್ಕೊ ಕಲಾವಿದ್ರು ಬಂದ್ರೆ ಹಾಯ್ ಪ್ರಥಮ್ ಚೆನ್ನಾಗಿದ್ದೀರಾ ಅಲ್ಲಿ ಪ್ರಥಮ್ ನ ಮಾಡಬೇಡಿ ಮಾಡ್ಬೇಡಿ ಪ್ರಥಮ್ ಬತ್ತಿದಂಗೆ ತಲೆ ತುಂಬಿಸ್ಕೋಬೇಡಿ ನಾವೆಲ್ಲ ಸೊನ್ನೆಯಿಂದ ಬಂದಿರ್ತೀವಿ ನೀವ್ ನೋಡಿದ್ರೆ ಕಂಡ್ರೆ ನಮ್ಗೆ ಮರ್ಯಾದೆ ಸಿಗದು ನಿಮ್ಮಿಂದ ಅನ್ನ ತಿಂತೀವಿ ಯಾವ ಮಗನ ಸ್ಟಾರು ದೇವ್ರ್ ಮಾಡ್ಬೇಡಿ ಪ್ರಥಮ್ ಸೊನ್ನೆ ನಾವೆಲ್ಲಾ ಸೊನ್ನೆ ಕಲಾವಿದ್ರು ಸೊನ್ನೆ ಇದನ್ನ ತಲೆಲಿ ಇಟ್ಕೊಳ್ಳಿ ಬಂದಿರದು ಅಷ್ಟೇ ನೀವ್ ನೀವ್ ಬಾಸಾಗ್ರಯ್ಯ ನೀವ್ ನೀವ್ ಬಾಸ್ ಆಗೋದು ಯಾವಾಗ್ರಯ್ಯ ಏಳು ಕೋಟಿ ಮೂವತ್ತೈದು ಲಕ್ಷನ ಇದೀರಾ ನೀವೆಲ್ರು ನಮಗ್ ಬಾಸು ನೀವೆಲ್ಲ ನೋಡಿದ್ರೆ ಕಂಡ್ರೆ ನಾನ್ ಬಾಸ್ ನೀವ್ ಇನ್ನೇನೋ ಬಾಸ್ ಅಂದ್ರೆ ಇಲ್ಲಿಗೆ ಬಂತು ನಿಮ್ ಸಂಸ್ಕಾರ ಥ್ಯಾಂಕ್ ಥ್ಯಾಂಕ್ ಯು ಯು ಇನ್ನೊಂದು ಸಲ ಇನ್ನೊಂದು ಸಲ ನಿಮ್ಮ ಅಪ್ಪ ಅಮ್ಮ ಬಿಟ್ಟು ಬಾಸ್ ಅನ್ಬೇಡಿ ಯಾವನೇ ಬಂದು ಪ್ರಥಮ ಬಂದ್ರು ಅಷ್ಟೇ ನಾನು ಸೊನ್ನೆ ಸೊನ್ನೆ